ಒಂದಿವ್ಸ ಸುಂದರಿ ಎಲ್ಲೋ ಆಚೆ ಹೋಗತ್ತೆ. ಅಲ್ಲಿ ಮೂರ್ನಾಲ್ಕ್ ಪಿಜನ್ ಅದರ ಸುತ್ತ ಬಂದ್ಬಿಡತ್ತೆ. ಆಮೇಲೆ ಅದನ್ನ ಹಿಂಸೆ ಮಾಡಕ್ಕೆ ಶುರು ಮಾಡತ್ತೆ. ಆ ಕಡೆ ಸೋನಾ ಗೂಡು ಕಟ್ಟಕ್ಕೆ ಕಡ್ಡಿ ಹುಡ್ಕೊಂಡ್ ಹೋಗ್ತಿತ್ತು. ಸೋನಾ ಇದನ್ನ ನೋಡುತ್ತೆ. ಅರೆ ಸುಂದರಿ, ನೀನು ಇಲ್ಲೇನ್ ಮಾಡ್ತಿದ್ಯಾ? ಸೋನಾ, ನನ್ನನ್ನ ಕಾಪಾಡು, ಇವರೆಲ್ಲ ನನ್ನನ್ನ ಹಿಂಸೆ ಮಾಡ್ತಿದ್ದಾರೆ. ಸೋನಾ ಅವ್ರೆಲ್ಲಾರ್ಗೂ ಭಯ ಪಡಿಸಿ ಅಲ್ಲಿಂದ ಸುಂದರಿನ ಕರ್ಕೊಂಬಂದ್ಬಿಡುತ್ತೆ. ಮನೆಗ್ ಬಂದು ಸುಂದರಿ ನಡೆದಿದ್ದೆಲ್ಲ ಅವ್ರಮ್ಮಗೆ ಹೇಳತ್ತೆ. ಮಾ, ಇವತ್ತು ಸೋನಾನೇ ನನ್ ಪ್ರಾಣ ಕಾಪಾಡಿತ್ತು. ಇವತ್ ಮಾತ್ರ ಸೋನಾ ಇರ್ಲಿಲ್ಲ ಅಂದ್ರೆ ಆ ಪಾರಿವಾಳ ನನ್ನನ್ನ ಕೊಂದ್ಬಿಟ್ಟಿರೋದು. ಹೊಸ ಅಮ್ಮಗೆ ಇದನ್ ಕೇಳಿ ತುಂಬಾನೇ ನಾಚಿಕೆ ಆಗತ್ತೆ. ಇಷ್ಟೆಲ್ಲ ಸೋನಾನ ಕಷ್ಟಪಡ್ಸಿದ್ರು ಸೋನಾ ಅವ್ರಿಗೆ ಸಹಾಯ ಮಾಡಿದ್ದಾರೆ ಅಂತ. ಸೋನಾ, ದಯವಿಟ್ಟು ನನ್ನ ಕ್ಷಮಿಸು. ಇನ್ಮೇಲೆ ಯಾವತ್ತೂ ನಾನ್ ನಿನ್ಗೆ ಅಷ್ಟು ಕೆಲ್ಸ ಕೊಡಲ್ಲ. ಆಮೇಲೆ ನಿನ್ ಜೊತೆ ಇನ್ಮೇಲೆ ಸುಂದರಿನೂ ನಿನ್ ಕೆಲ್ಸದಲ್ಲಿ ಸಹಾಯ ಮಾಡ್ತಾಳೆ. ನಾನ್ ಮಾಡಿದ್ದನ್ ನೆನ್ಸ್ಕೊಂಡ್ರೆ ನನಗ್ ತುಂಬಾ ಅಸಹ್ಯ ಅನ್ಸುತ್ತೆ. ಇಲ್ಲಮ್ಮ, ನೀವು ಹಳೆ ವಿಷಯಗಳನ್ನ ಮರ್ತ್ಬಿಡಿ. ಆಮೇಲೆ ನಮ್ಮಮ್ಮ ನನ್ಗೆ ಒಳ್ಳೆ ಸಂಸ್ಕಾರನ ಕಲ್ಸಿದ್ದಾರೆ. ನಾನ್ ನಿಮ್ಗೆ ಯಾವತ್ತೂ ಕೆಟ್ಟದ್ ಮಾಡಲ್ಲ. ಇದನ್ ಕೇಳಿ ಹೊಸ ಅಮ್ಮ ತುಂಬಾ ಖುಷಿ ಆಗ್ತಾರೆ. ಆಮೇಲೆ ಅವರಿಗೂ ಸೋನಾ ಅಂದ್ರೆ ತುಂಬಾ ಇಷ್ಟ ಆಗ್ಬಿಡುತ್ತೆ. ಆಮೇಲೆ ಸೋನಾ ಜೊತೆ ಸೇರ್ಕೊಂಡು ಸುಂದರಿನೂ ಮನೆ ಕೆಲ್ಸ ಮಾಡ್ತಿತ್ತು. ಹೊಸ ಅಮ್ಮ ಸೋನಾನು ಅವರ ಸ್ವಂತ ಮಗಳಾಗೆ ನೋಡ್ಕೋತಾ ಇದ್ರು.